ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು Geetha Saara YouTube ಚಾನೆಲ್. ಭಗವದ್ಗೀತೆ ಎಂದರೆ ಕೇವಲ ಧಾರ್ಮಿಕ ಗ್ರಂಥವಲ್ಲ, ಅದು ನಮ್ಮ ದೈನಂದಿನ ಜೀವನಕ್ಕೆ ದಾರಿ ತೋರಿಸುವ ಮಹಾಗ್ರಂಥ. ಪ್ರತಿದಿನ ಒಂದೇ ಶ್ಲೋಕ, ಆದರೆ ಆ ಶ್ಲೋಕ ನಮ್ಮ ಚಿಂತನೆಗೆ, ನಮ್ಮ ಬದುಕಿಗೆ ಅರ್ಥ ನೀಡಲಿ. ಇಂದು ನಾವು ತಿಳಿದುಕೊಳ್ಳೋಣ ಭಗವದ್ಗೀತೆಯ ಅಧ್ಯಾಯ 1 ಶ್ಲೋಕ 2. ಶ್ಲೋಕ: ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜವಚನಬ್ರವೀತ್. ಇಲ್ಲಿ ಸಂಜಯನು ಹೇಳುತ್ತಿದ್ದಾರೆ, ಪಾಂಡವರ ಸೇನೆಯು ಯುದ್ಧಕ್ಕೆ ಸರಿಯಾಗಿ ಶಿಸ್ತಿನಿಂದ ಸಾಲುಗಟ್ಟಿರುವುದನ್ನು ಕಂಡು ರಾಜ ದುರ್ಯೋಧನನ ತನ್ನ ಗುರು ದ್ರೋಣಾಚಾರ್ಯರ ಬಳಿಗೆ ಹೋಗಿ ಮಾತುಗಳನ್ನು ಹೇಳುತ್ತಿದ್ದಾರೆ. ಈ ಶ್ಲೋಕದಲ್ಲಿ ನಮಗೆ ಹೊರಗೆ ಕಂಡರೂ ಒಳಗೆ ನಡೆಯುವ ಮನಸ್ಸಿನ ಸ್ಥಿತಿ ಸ್ಪಷ್ಟವಾಗಿ ಕಾಣುತ್ತದೆ. ದುರ್ಯೋಧನನು ದೊಡ್ಡ ಸೇನೆಯ ಮಾಲೀಕ, ಅವನು ಶಕ್ತಿಶಾಲಿ, ಅಹಂಕಾರಿ ಎಂದು ನಾವು ಅಂದುಕೊಳ್ಳಬಹುದು. ಆದರೆ ಇಲ್ಲಿ ಏನು ಆಗುತ್ತಿದೆ? ಪಾಂಡವರ ಸೇನೆಯ ಶಿಸ್ತನ್ನು ನೋಡಿದ ಕ್ಷಣದಲ್ಲೇ ಅವನ ಮನಸ್ಸಿನಲ್ಲಿ ಭಯ ಹುಟ್ಟುತ್ತದೆ. ಆ ಭಯದ ಕಾರಣವೇ ಅವನು ನೇರವಾಗಿ ಯೋಧರ ಬಳಿ ಹೋಗುವುದಿಲ್ಲ, ತನ್ನ ಗುರು ದ್ರೋಣಾಚಾರ್ಯರ ಬಳಿಗೆ ಹೋಗುತ್ತಾನೆ. ಇದು ನಮಗೆ ಒಂದು ಮಹತ್ವದ ವಿಷಯ ಹೇಳುತ್ತದೆ. ಆ ಸತ್ಯದ ಮೇಲೆ ನಿಂತ ಆತ್ಮವಿಶ್ವಾಸ ಒಳಗಿನಿಂದ ಖಾಲಿಯಾಗಿರುತ್ತದೆ. ಪಾಂಡವರು ಧರ್ಮದ ಪಕ್ಕದಲ್ಲಿ ಇದ್ದರೂ ಅದಕ್ಕಾಗಿ ಅವರ ಸೇನೆಯಲ್ಲೂ ಶಾಂತಿ, ಶಿಸ್ತು ಮತ್ತು ದೃಢತೆ ಕಾಣಿಸುತ್ತಿತ್ತು. ದುರ್ಯೋಧನಿಗೆ ಇದನ್ನೇ ನೋಡಿ ಒಳಗೊಳಗೆ ಕಂಪನ ಶುರುವಾಗುತ್ತಿದೆ. ಈ ಶ್ಲೋಕದಿಂದ ನಾವು ಏನು ಕಲಿಯಬಹುದೆಂದರೆ, ಧರ್ಮದ ಮೇಲೆ ನಿಂತ ಶಕ್ತಿ ಮೌನವಾಗಿದ್ದರೂ ದೃಢವಾಗಿರುತ್ತದೆ.
ಅಹಂಕಾರದಿಂದ ಬಂದ ಶಕ್ತಿ ಹೊರಗೆ ಗಟ್ಟಿ ಕಾಣಿಸಿದರೂ ಒಳಗೆ ದುರ್ಬಲವಾಗಿರುತ್ತದೆ. ನಮ್ಮ ಜೀವನದಲ್ಲೂ ನಾವು ತಪ್ಪು ದಾರಿಯಲ್ಲಿ ಇದ್ದಾಗ ಸಣ್ಣ ಸತ್ಯವು ನಮ್ಮ ಮನಸ್ಸನ್ನು ಕದಲಿಸುತ್ತದೆ. ಇವತ್ತಿನ ಶ್ಲೋಕ ಇಲ್ಲಿಗೆ ಮುಗಿಯಿತು ಸ್ನೇಹಿತರೆ. ಈ ಶ್ಲೋಕ ನಿಮ್ಮ ಮನಸ್ಸಿಗೆ ಚಿಂತನೆ ತಂದಿದ್ದರೆ ದಯವಿಟ್ಟು ಲೈಕ್ ಮಾಡಿ, Geetha Saara ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಾಳೆಯ ಮತ್ತೊಂದು ಶ್ಲೋಕದೊಂದಿಗೆ ಮತ್ತೆ ಭೇಟಿಯಾಗೋಣ. ಒಂದು ಶ್ಲೋಕ, ಒಂದು ಚಿಂತನೆ, ಒಂದು ಜೀವನ ಬದಲಾವಣೆ.